ಬರಗಾಲದಿಂದ ಕಂಗಾಲಾಗಿದ್ದ ಜನತೆಗೆ ಭರವಸೆ ತುಂಬಿದ ಮಳೆರಾಯ. ಹೌದು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕಳೆದ 2 ವರ್ಷಗಳಲ್ಲಿ ಮಳೆಯ ಕೊರತೆಯಿಂದಾಗಿ ತೀವ್ರ ಬರಗಾಲ ಸೃಷ್ಟಿಯಾಗಿತ್ತು. ಜನ ಜಾನುವಾರುಗಳು ಬದುಕುವುದೇ ದುಸ್ತರವಾಗಿತ್ತು. ಇಂತಹ ಸಂದರ್ಭದಲ್ಲಿ ಕಳೆದ 2 ವಾರಗಳಲ್ಲಿ ತಾಲೂಕಿನಾದ್ಯಂತ ದಾಖಲೆಯ ಮಳೆ ಸುರಿದಿದ್ದು, ಬದುಕುವ ಭರವಸೆ ಕಳೆದುಕೊಂಡಿದ್ದ ಜನತೆಯ ಬದುಕಿಗೆ ಈಗ ಭರವಸೆ ತುಂಬಿದಂತಾಗಿದೆ. ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ NY Gopalakrishna ಅವರು ಮಾತನಾಡಿದರು. ಕಳೆದ 2 ವಾರಗಳಿಂದ ತಾಲೂಕಿನಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು, ಹಲವಾರು ಹಳ್ಳ ಕೊಳ್ಳಗಳು ಹರಿದು ಕೆರೆಗಳು ಭಾಗಶಃ ತುಂಬಿದೆ. ರೈತರಿಗೆ ತುಂಬ ಸಂತಸವನ್ನು ಉಂಟು ಮಾಡಿದೆ. ಅಲ್ಲದೆ ಈ ಮಳೆಯ ಅವಾಂತರದಿಂದ ಹಲವು ಗ್ರಾಮಗಳ ಮನೆಗಳು, ಶಾಲೆಗಳು ಜಲಾವೃತವಾಗಿವೆ. ಕೆಲವು ಹೊಲಗಳ ಬೆಳೆಗಳು ಕೂಡ ನಾಶವಾಗಿದೆ. ಕೆಲವು ಕಡೆ ವಿದ್ಯುತ್ ಕಂಬಗಳು ಬಿದ್ದು ಸಂಪರ್ಕ ಕಡಿದುಕೊಂಡಿದೆ. ಕೆಲವು ರಸ್ತೆಗಳು ಕೊಚ್ಚಿಕೊಂಡು ಹೋಗಿವೆ. ಕೆಲವು ಜಾನುವಾರುಗಳು ಸಿಡಿಲಿಗೆ ಬಲಿಯಾಗಿವೆ. ಹೀಗೆ ಹತ್ತು ಹಲವು ಸಮಸ್ಯೆಗಳು ಕೂಡ ಉದ್ಭವಿಸಿವೆ. ಈ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂತೆ ಆಯಾ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಅದರಂತೆ ಅವರು ಕಾರ್ಯಸನ್ನದ್ಧರಾಗಿದ್ದಾರೆ ಅಂತ ತಿಳಿಸಿದರು. ಅಲ್ಲದೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ತಾಲೂಕಿನಲ್ಲಿ ಬಿದ್ದ ಮಳೆ ನೀರು ವ್ಯರ್ಥವಾಗಿ ಹರಿದು ಆಂಧ್ರ ಪ್ರದೇಶ ಮತ್ತು ಇತರ ಜಿಲ್ಲೆಗಳಿಗೆ ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ. ಇದನ್ನು ನಾನು ಮನಗಂಡು ತಾಲೂಕಿನ ಒಂದು ಹನಿ ನೀರು ಸಹ ವ್ಯರ್ಥವಾಗದೆ ಬೇರೆ ಕಡೆ ಹರಿದು ಹೋಗದಂತೆ ಹಲವಾರು ಯೋಜನೆಗಳನ್ನು ರೂಪಿಸಿದ್ದೇನೆ. ನೀತಿ ಸಂಹಿತೆ ಇದ್ದಿದ್ದರಿಂದ ಅದನ್ನು ಸಂಪೂರ್ಣವಾಗಿ ಕಾರ್ಯಗತಗೊಳಿಸಲು ಸಾಧ್ಯವಾಗಿರಲಿಲ್ಲ. ಮುಂದಿನ ದಿನಗಳಲ್ಲಿ ಕ್ಷೇತ್ರದಾದ್ಯಂತ ಪ್ರವಾಸವನ್ನು ಕೈಗೊಂಡು ಅವಶ್ಯಕತೆ ಇರುವ ಕಡೆ ಖುದ್ದು ಭೇಟಿ ನೀಡಿ ಸಮಸ್ಯೆಯನ್ನು ಅವಲೋಕಿಸಿ ಸೂಕ್ತ ಪರಿಹಾರವನ್ನು ನೀಡ್ತೇನೆ ಎನ್ನುವಂಥ ಭರವಸೆಯನ್ನು ಶಾಸಕರು ನೀಡಿದ್ದಾರೆ.
ಸರ್ ಅಲ್ಲಿ ನೋಡಿ ಸರ್.
ರೀತಿಯಲ್ಲಿ ಇತ್ತೀಚೆಗೆ ಸುರಿದಂಥ ಮಳೆಯ ಒಂದು ಅವತಾರ ಇಲ್ಲಿ ಭಾಳ ಹೆಚ್ಚಾಗಿದೆ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ವಿಪರೀತವಾದಂಥ ಮಳೆ ಇದು, ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಪ್ರದೇಶ. ಅಂಥ ಒಂದು ಹಿನ್ನೆಲೆ ಕೂಡ ನಮ್ಮ ಅದೃಷ್ಟನೋ ಏನೋ, ಇತ್ತೀಚೆಗೆ ಹೆಚ್ಚಿನ ಮಳೆ ಬಿದ್ದು ನಮಗೆಲ್ಲ ಸಂತೋಷ ಒಂದು ಕಡೆ ಬಂದಿದ್ದರೂ ಕೂಡ ಈಗ ಹೆಚ್ಚಿನ ನೀರು ಬಂದಿರ್ತಕ್ಕಂಥ ಮಳೆಗಾಲದ ನೀರೆಲ್ಲ ಹರಿದು ವೇಸ್ಟಾಗಿ ಅದು ಎಲ್ಲ ನದಿಗಳಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದರಿಂದ ನಮಗೆ ಭಾಳಷ್ಟು ಸ್ವಲ್ಪ ನನಗೆ ವೈಯಕ್ತಿಕವಾಗಿ ಅದ್ರ ಬಗ್ಗೆ ಆದಷ್ಟು ಬೇಗ ನೀರನ್ನ ಹರಿದು ಹೋಗ್ತಕ್ಕಂಥ ನೀರನ್ನ ತಡೆ ಹಿಡಿದ್ಬಿಟ್ಟು ಜನ ಉಪಯೋಗಕ್ಕೆ ಆಗ್ತಕ್ಕಂಥ ಕೆಲಸ ಕೂಡ ಅಲ್ಲಿ ಆಗಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಸಂಬಂಧಪಟ್ಟಂಥ ಇಲಾಖೆಯವ್ರ ಹತ್ರ ಮಾತಾಡಿ ಎಲ್ಲೆಲ್ಲಿ ಅವಶ್ಯಕತೆವಾಗಿರ್ತಕ್ಕಂಥ ಅಲ್ಲಲ್ಲಿ ಅವಶ್ಯಕತೆಗೆ ತಕ್ಕಂತೆ ಚೆಕ್ ಡ್ಯಾಮ್ಗಳನ್ನು ಮತ್ತು ನೀರನ್ನ ಪ್ರಿಸರ್ವ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾನು ಕೈಗೊಳ್ತೀನಿ. ಅದೇ ರೀತಿಯಲ್ಲಿ ಇತ್ತೀಚೆಗೆ ಶಾಲಾ ಮಳೆಯ ಅಬ್ಬರದಿಂದ ಹೆಚ್ಚಾಗಿರ್ತಕ್ಕಂಥ ಮಳೆಯ ಹಿನ್ನೆಲೆಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಕೂಡ ನೀರು ನುಗ್ಗಿ ಅವಾಂತರ ಎಬ್ಬಿಸಿರ್ತಕ್ಕಂಥದ್ದು ನಾನು ಮನಗಂಡಿದ್ದೀನಿ. ಆ ಒಂದು ವಿಚಾರದಲ್ಲಿ ಈಗಾಗಲೇ ಶಾಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು ನಾವು 2 ಕೋಟಿ ರೂಪಾಯಿನ ಈಗಾಗಲೇ ನನ್ನ ಸ್ಪೆಷಲ್ ಚೀಫ್ ಮಿನಿಸ್ಟರ್ ಫಂಡಿಂಗ್ನಿಂದ ಅದರಲ್ಲಿ ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಕೂಡ ಈಗ KMRCಯಿಂದ ಕೂಡ ಸುಮಾರು 3 ಕೋಟಿ ರೂಪಾಯಿ ದುಡ್ಡು ಈಗಾಗಲೇ ಬಿಡುಗಡೆ ಆಗಿದ್ದು, ಆದಷ್ಟು ಬೇಗ ಅದನ್ನು ಕ್ರಿಯೋಜನೆಯನ್ನು ತಯಾರು ಮಾಡಿಬಿಟ್ಟು ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲಿ ಶಾಲೆಗಳನ್ನು ಕಟ್ಟಲಿಕ್ಕೆ, ಕಾಂಪೌಂಡುಗಳನ್ನು ನಿರ್ಮಾಣ ಮಾಡಲಿಕ್ಕೆ, ಆಮೇಲೆ ಇನ್ನು ಯಾವುದೇ ಸಂದರ್ಭದಲ್ಲೂ ಕೂಡ ನೀರು ಹೊರಗಡೆಯಿಂದ ಒಳಗಡೆ ಹರಿದಲೇ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಯವರು ಕೂಡ ಕೂಡಲೇ ಅಲ್ಲಿಗೆ ಎಲ್ಲ ಶಾಲೆಗಳಿಗೂ ಯಾವ ರೀತಿ ತೊಂದರೆ ಆಗಿದೆ ಮಳೆಗಾಲದಲ್ಲಿ ಎಂಬ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಬರ್ತಕ್ಕಂಥ BO ಆಗಿರ್ಬೋದು, ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಕೂಡ ಅವರವ್ರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವರವ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಲೆಗಳಿಗೆ ಭೇಟಿ ಕೊಟ್ಬಿಟ್ಟು ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಪ್ರಯತ್ನ ಅವರೆಲ್ಲರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೂಡ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ. ನಾನು ಕೂಡ ಸಾಧ್ಯವಾದಷ್ಟು ರೀತಿಯಲ್ಲಿ ಕೂಡ ಎಲ್ಲೆಲ್ಲಿ ಅನಾಹುತಗಳು ಹೆಚ್ಚಾಗಿರ್ತಕ್ಕಂಥ ಜಾಗಗಳಿಗೆ ನನ್ನ ವೈಯಕ್ತಿಕವಾಗಿ MLA ಲ್ಯಾಡ್ನಿಂದ ಬಂದಿರತಕ್ಕಂಥ ದುಡ್ಡುಗಳು ಕೂಡ ಒಂದು ಸ್ವಲ್ಪ ಸ್ವಲ್ಪ ಅವಶ್ಯಕತೆಗೆ ತಕ್ಕಂಥದ್ದನ್ನು ಬಿಡುಗಡೆ ಮಾಡಲಿಕ್ಕೂ ನಾನು ತಯಾರಾಗಿದ್ದೀನಿ. ಹೀಗಾಗಿ ಮುಂದಿನ ಯೋಜನೆಗಳ ಬಗ್ಗೆ ನಾನು ಈಗಾಗಲೇ ಕಾರ್ಯಗತಗೊಂಡಿದ್ದೀನಿ. ನಾನು ಮಳೆ ಅವಾಂತರದಿಂದ ಆಗಿರ್ಬೋದು, ಅಥವಾ ಶಿಕ್ಷಕರ ಕ್ಷೇತ್ರದಲ್ಲಾಗಿರ್ಬೋದು, ಅಥವಾ ಈಗ ಶಾಲೆಗಳಿಗೆ ಬಂದಿರತಕ್ಕಂಥ ಮಳೆಯಿಂದಾಗಿ ಅನಾಹುತಗಳಾಗಿರ್ತಕ್ಕಂಥ.